ಮತ್ತೆ ಕೊನೆಯದಾಗಿ ಸರ್, ರಂಗನ್ಗೂ ಲವ್ ಸ್ಟೋರೀಸ್ ತುಂಬಾ ಇತ್ತಂತೆ. ಇಲ್ಲೊಬ್ಳು ಯಾರೋ ಪರಮೇಶ್ ಲವರ್ ಇದ್ದಂತೆ ಪಾರ್ಕ ಆನೆ.
ಆ ಸ್ವಭಾವ ಹೆಂಗಿತ್ತು ಅಂದ್ರೆ ಎಲ್ಲ ಗಂಡ ಆನೆಗಳ ಒಂಥರ ಸಪೋರ್ಟ್ ಮಾಡ್ತಾ ಇದೆ. ನಮ್ಮ ಗಾಯತ್ರಿ ಅಥವಾ ಇಲ್ಲಿ ಎರಡು ಆನೆಗಳು ಬಂದು ಸಕ್ಕರೆ ಬೇಳೆಯಿಂದ ಬನ್ನೇರುಘಟ್ಟಕ್ಕೆ ಬರ್ತಿದ್ರು.
ಓ ಓಕೆ.
ತರ್ಸಕ್ ಕಾರಣ ಕೇಳಿ, ರಂಗನ ಹಿಡಿಯಕ್ಕೆ ತರ್ಸಿದ್ರು ಆ ಟೈಮಲ್ಲಿ
ಮತ್ತೆ ಕೊನೆಯದಾಗಿ ಸರ್, ರಂಗನ್ಗೂ ಲವ್ ಸ್ಟೋರೀಸ್ ತುಂಬಾ ಇತ್ತಂತೆ. ಇಲ್ಲೊಬ್ಳು ಯಾರೋ ಪರಮೇಶ್ ಲವರ್ ಇದ್ದಂತೆ ಪಾರ್ಕ ಆನೆಯಲ್ಲಿ.
ಇರ್ಬೋದು.
ಯಾರೋ ಸಿಲ್ಲಿನೋ ಲಲ್ಲಿನೋ ಅಂತೇಳಿ ಅವಳ ಇಲ್ಲಿ ಅಂತ.
ಲಿಲ್ಲಿ, ಆ ಲಿಲ್ಲಿ ಒಂದು ದೊಡ್ಡ ಆನೆ ಆಕ್ಚುಲಿ. ಲಿಲ್ಲಿ ಬಂದು ರಂಗನ್ಗೆ ಅದು ಆಕ್ಚುಲಿ ನಾವು ಒಂದು ಕ್ಯಾಪ್ಟಿವ್ ಎಲಿಫೆಂಟ್ ಬಿಹೇವಿಯರ್ ಸ್ಟಡಿ ಮಾಡಿದ್ವಿ ಎರಡ್ ಸಾವಿರದ ಹದಿನೈದರಲ್ಲಿ. ನನ್ನ ಸಿಬ್ಬಂದಿ ಜೊತೆ ಕೆಲಸ ಮಾಡಿದ್ರು ಸಾಗರಿಕಾ ಅಂತ, ಸಾಗರಿಕಾ ದಿಲೀಪ್ ಅಂತ ಅವರು ಒಂದು ಸ್ಟಡಿ ಮಾಡಿದ್ರು.
ಹಾ ಹಾ ಹೌದು ಹೌದು
ಅವಾಗ ಲಿಲ್ಲಿ ಬಂದು ಆ ಸ್ವಭಾವ ಹೆಂಗಿತ್ತು ಅಂದ್ರೆ ಎಲ್ಲ ಗಂಡಾನೆಗಳ ಒಂಥರ ಸಪೋರ್ಟ್ ಮಾಡ್ತಾ ಇದ್ರು. ಬರೀ ರಂಗ ಮಾತ್ರ ಇಲ್ಲ, ಈ ಗಂಡಾನೆಗಳೆಲ್ಲ ಕ್ಯಾಂಪಿಗೆ ಬರೋ ಗಂಡಾನೆಗಳೆಲ್ಲ ಲಿಲ್ಲಿ ಪಕ್ಕದಲ್ಲೇ ನಿಂತ್ಕೊಂಡಿರೋದು. ನಿಮ್ಮ ಅವತ್ರ ಬಂದು ಏನೋ ಪಟಾಕಿ ಹಾಕುವಾಗ ಲಿಲ್ಲಿ ಬಂದು ಅಡ್ಡ ಮಾಡೋದು.
ಹೌದು ಹೌದು.
ಲಿಲ್ಲಿ ತುಂಬಾ ವಯಸ್ಸಾಗಿರೋ ಆನೆ.
ಓ ಹೌದೌದು ಸರ್, ಹೌದು, ಹಿರಿಯ.
ಲಿಲ್ಲಿಗೆ ನಮ್ಮ ರಾಜ್ಯದಲ್ಲಿ ವಯ ವಯಸ್ಸಾಗಿರೋ ಆನೆ ಅಂದ್ರೆ ಲಿಲ್ಲಿ ಒಂದ್ ಎಂಬತ್ತು ವಯಸ್ಸು ಇರ್ಬೇಕು ಅದಕ್ಕೆ.
ಹಾ
ಬಟ್ ಅವಳು ಒಂಥರ ಡಾಮಿನೆಂಟ್ ಆಗಿದ್ಲು. ಗಂಡಾನೆಗಳು ಅಥವಾ ಏನೋ ಕಾಡಾನೆಗಳು ಬಂದು ಜೊತೆಗೆ ಸೇರ್ಕೊಂಡ್ರೆ ಒಂಥರ ಮದರ್ಲಿ ಫೀಲಿಂಗ್ ಆಗಿ, ಗರ್ಲ್ ಫ್ರೆಂಡ್ ಆಗಿಲ್ಲ, ಒಂದು ಮದರ್ಲಿ ಫೀಲಿಂಗ್ ಆಗಿ ಒಂಥರ ಪ್ರೊಟೆಕ್ಟಿವ್ ನೇಚರ್ ಇತ್ತು.
ಹಾ ಹೌದು ಹೌದು ಹೌದು.
ಸೊ ಮೋಸ್ಟ್ಲಿ ರಂಗಾಗೂ ಆ ಥರ ಮಾಡಿರ್ಬೋದೇನೋ ಗೊತ್ತಿಲ್ಲ.
ಮತ್ತೆ ಅದನ್ನ ಕೆಲವ್ರು ನೋಡಿದವ್ರಿಗೆ ಈ ತರ ಅಂತ.
ಆ ಥರ ನಮ್ಮ ನಮ್ಮ ಒಂದು ಕಲ್ಪನೆ ಅಷ್ಟೇ, ನಾವು ಆ ಥರ ಇಂಟರ್ಪ್ರಿಟ್ ಮಾಡ್ಕೊಂತೀವಿ.
ಹಾ ಸರ್, ಓಕೆ Sir, ಈಗ ಗಾಯತ್ರಿ ಆನೆ.
Thanks.
ಹ್ಮ್ ಗಾಯತ್ರಿ ಕಣ್ ಕಾಣಿಸಲ್ಲ. ಹೌದು ಹೌದು.
ಹೌದು ಹೌದು.
ಗಾಯತ್ರಿ ನೋಡಿ ಇಲ್ಲಿ ಒಂದೇ ಬ್ಯಾಚ್ ಅಲ್ಲಿ ಬಂದಿದ್ದು. ಆಕ್ಚುಲಿ ಇನ್ಫ್ಯಾಕ್ಟ್ ಕತೆ ನೋಡ್ಬೇಕಂದ್ರೆ ಗಾಯತ್ರಿ ಬಂದು ಗಾಯತ್ರಿ ಮತ್ತೆ ಗಾಯತ್ರಿ ಅಥವಾ ಇಲ್ಲಿ ಎರಡು ಆನೆಗಳು ಬಂದು ಸಕ್ಕರೆ ಬೇಳೆಯಿಂದ ಬನ್ನೇರುಘಟ್ಟಕ್ಕೆ ಬರ್ತಿದ್ರು.
ಓ ಓಕೆ ಓಕೆ
ತರ್ಸಕ್ ಕಾರಣ ಕೇಳಿ, ರಂಗನ ಹಿಡಿಯಕ್ಕೆ ತರ್ಸಿದ್ರು ಆ ಟೈಮಲ್ಲಿ.
ಓ ಸರ್.
ಯಾಕಂದ್ರೆ ಅವನು ಆಗ್ಲೇ ಫೇಮಸ್ ಆಗ್ಬಿಟ್ಟಿದ್ದ. ಇದು ಎರಡ್ ಸಾವಿರದ ಎರಡು ಮೂರು ನಾಲ್ಕಲ್ಲಿ ಅವನ ಹೆಸರು ಸ್ವಲ್ಪ ಹಾರಾಟ.
ಹಾ ಹಾ
ರಂಗ ಬಂದು ಆನೆಕಲ್ಲಲ್ಲಿ ಕಾಣಿಸ್ಕೊಂಡ, ಇದು ಇದು ಸಂಘರ್ಷ ಮಾಡ್ದ, ಇವನು ಹೊಡಿಯೋದ, ಅದೆಲ್ಲ ಮಾತು ಬರ್ತಾ ಇತ್ತು, ತುಂಬಾ ಮಾತು ಬರ್ತಾ ಇತ್ತು.
ಹೌದು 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 ಸರ್, ಹೌದು ಹೌದು
ಆಮೇಲೆ ಅರಣ್ಯ ಇಲಾಖೆ ಅವರೇ ಒಂದು ತೀರ್ಮಾನ ತಗೊಂಡಿದ್ದಾರೆ, ರಂಗ ಅಂತ ಯಾವ್ದೋ ನೀವು ಆನೆ ಹೇಳ್ತಿದ್ರಲ್ಲ ಅದು ಹಿಡಿಬೇಕಪ್ಪ.
ಹೌದು.
ಇಲ್ಲಿ ಹೂ ಆನೆಗಳಿಗೆ ಯಾವ್ದು ರೂಢಿ ಇರ್ಲಿಲ್ಲ ನಮ್ಗೆ ಹಿಡಿಯೋದು ಇದೆಲ್ಲ ಹೋಗ್ತೀನಿ. ಸೊ ಅದರಿಂದ ಸಕ್ಕರೆ ಬೈಲಿಂದ ಎರಡು ಆನೆ ತಂದಿದ್ರು. ಅದು ಬಂದು ಅಲ್ಲಿ ಗಾಯತ್ರಿ ಈ ಆನೆ ಹಿಡಿಬೇಕಂತಾನೆ ಕರ್ಸಿರೋದು. ಬಟ್ ಅವಾಗ ರಂಗ ಬಂದು ಇಲ್ಲೇ ಬನ್ನೇರುಘಟ್ಟಲ್ಲಿ ಮಾತ್ರ ಇರ್ಲಿಲ್ಲ, ಎಲ್ಲಾ ಕಡೆ ಹೋಗ್ತಿತ್ತೆ. ಇಲ್ಲಿಂದ ತುಮಕೂರು ಹೋಗ್ತಾರೆ, ತುಮಕೂರಿಂದ ಹೋಗ್ತಾರೆ. ಅವಾಗ ಏನ್ ತಿಳ್ಕೊಂಡ್ರು ಅಂದ್ರೆ ಮೋಸ್ಟ್ಲಿ ರಂಗ ಸೆತ್ತೋಗ್ಬಿಟ್ಟಿದ್ದ, ಸೆತ್ತೋಗ್ಬಿಟ್ಟ, ಇಲ್ಲೆಲ್ಲೂ ಇಲ್ಲ. ಅವ್ನು ಸೆತ್ತೋಗಿಲ್ಲ, ಆಕ್ಚುಲಿ ಅವ್ನು ತುಮಕೂರು ಹೋಗ್ಬಿಟ್ಟಿದ್ದ.
Okay sir.
ಹಾ, ಸೊ ಆವಾಗ ಎಲ್ಲಾರು ಇವರು ಮೋಸ್ಟ್ಲಿ ಒಂದು ಸೆತ್ತೋಗಿರ್ತಾನೆ ಅಂತ ಬಿಟ್ಬಿಟ್ರು. ಲಿಲ್ಲಿ ಗಾಯತ್ರಿನ ಇಲ್ಲೇ ಉಳ್ಸ್ಕೊಂಡ್ಬಿಟ್ರು ನಮ್ಮ ಬನ್ನೇರುಘಟ್ಟ ಝೂ ಅಲ್ಲೇ.
ಹಾ ಬರೋಣ.
ಸೊ ಅದೇ ಕತೆ ಲಿಲ್ಲಿ ಗಾಯತ್ರಿ ಇದು. ಆಮೇಲೆ ರಂಗಾದು
ಹಾ ಹಾ ಸರ್, ಇತ್ತೀ ಕೆಲವರು ಇತ್ತೀಚೆಗೆ ಹೇಳ್ತಿದ್ದಾರೆ ಸರ್, ರಂಗ ಸತ್ತೇ ಇಲ್ಲ, ರಂಗ ಸತ್ತೇ ಇಲ್ಲ, ಅದು ಯಾವ್ದೋ ಬೇರೆ ಅದೇ ತರ ಇರ್ತಕ್ಕಂಥ ಯಾವ್ದೋ ಬೇರೆ ಆನೆ, ಅವ್ನು ಎಲ್ಲೋ ಎಲ್ಲೋ ಒಂದ್ ಕಡೆ ಬದುಕಿದ್ದಾನೆ. ಇಲ್ಲ.
ಸತ್ಯ ಬರೋ ಹಿಡಿದಿದ್ದು ಸತ್ಯ, ಇಲ್ಲ ಅಂತ ಒಂದು ಆನೆ ಇದ್ದು ಸತ್ಯ, ಸತ್ಯ ಸತ್ತೋಗಿರೋದು ಸತ್ಯ.
ಒಟ್ಟಾರೆ ಸರ್, ಆನೆಗಳ ಸಂಕುಲದಲ್ಲಿ ಮನುಷ್ಯನ ಭಾಗಿತ್ವ ಹೇಗಿರ್ಬೇಕು, ಮನುಷ್ಯ ಯಾವ ರೀತಿ ನಡ್ಕೋಬೇಕು?
ಇದೆ ಬದುಕಿದೆ.
ಹೌದು.
ಪ್ರಯತ್ನ ಮಾಡ್ಬೇಕು. ಹೇಳ್ಬೇಕಂತ ಕೆಲವು ಜಾಗದಲ್ಲಿ ಆನೆಗಳು ಇರ್ತವೆ, ಯಾಕಂದ್ರೆ ಮನುಷ್ಯರು ಆ ಒಂದು ಪ್ರದೇಶದಲ್ಲಿ ಆನೆಗಳ ಜೊತೆಗೆ ಜಾಸ್ತಿ ಚರ್ಚೆ ಮಾಡ್ಬೋದು. ಆ ಥರದ್ದು ಹಿಂಸೆ ಕೊಟ್ಟಿಲ್ಲ ಅಂದ್ರೆ ನಾನು ಹೇಳಿಲ್ಲ, ಸುಮ್ಮನೆ ಟಿವಿಯಲ್ಲಿ ನೋಡ್ತಿರ್ತೀವಿ, ಅದು ಆಟಿಸ್ಕೊಂಡ್ ಬರೋದು, ಓಡಿಸ್ಕೊಂಡ್ ಬರೋದು. ನಾನು ನಮ್ಮ ಸಿಬ್ಬಂದಿಗಳು ಕೇಳಿ, ನಾವು ಕಾಡಲ್ಲಿ ಆಟಿಸೋದೇ ಒಂಥರ ಅಪರೂಪ ನಮ್ಗೆ. ಶಬ್ದ ಕೇಳಿದ್ರೆ ಓಡೋಗ್ಬಿಡುತ್ತೆ, ಹತ್ರ ಹೋದ್ರೆ ಓಡೋಗ್ಬಿಡುತ್ತೆ. ಅದೇ ಅದ್ರದ್ದು ಜನರಲ್ ಸ್ವಭಾವ ಆನೆಗಳು. Don't confront you unless ಹತ್ರ ಹೋಗ್ಬೇಕು. ನಮ್ಮ ಜನಕ್ಕೆ ಆ ಥರ ಒಂದು ತಿಳುವಳಿಕೆ ಇರ್ಬೇಕು. ಯಾವುದೇ ಆನೆಗಳು ಮಾತ್ರ ಅಲ್ಲ, ಯಾವುದೇ ಒಂದು ಕೀಟ ಕ್ರಿಮಿಗಳು ಇರ್ಬೋದು, ಏನೇ ಇರ್ಬೋದು, ಒಂಥರ ಲಿವ್ ಅಂಡ್ let live ಅಂತ ಭಾವನೆ ನಮ್ಮ ದೇಶದಲ್ಲಿ ತುಂಬಾ ಇದೆ. ಒಂದೇ ದೇಶದಲ್ಲಿ ಮಾತ್ರ ನಾವು ಈ ತರ ಮಾತಾಡ್ಬೋದು, ಬೇರೆ ದೇಶದಲ್ಲೆಲ್ಲ ಈ ತರ ಯೋಚನೆನೇ ಇಲ್ಲ ಬಿಡಿ.
ಹೌದು.
ಸೊ ಅದು ಒಂದು ಭಾವನೆನ ಬಳಸ್ಬೇಕು.
ಕೊನೆಯದಾಗಿ ಸರ್, ಆ, ಏನೋ ಮರೆಯಕ್ಕೆ ಆಗಲ್ಲ ಕೆಲವು ವಿಚಾರ, ಅಂದ್ರೆ ಆನೆ ವಿಚಾರದಲ್ಲಿ, ಅಂದ್ರೆ ರಂಗನ ವಿಚಾರದಲ್ಲಿ ಎಸ್ಪೆಷಲಿ ಮರೆಯಕ್ಕಾಗದಿರತಕ್ಕಂಥ ಏನಾದ್ರು ಒಂದು ಇನ್ಸಿಡೆಂಟ್, ಅದೇನೋ ಗನ್ ಶೂಟ್ ಆಯ್ತು ಕಾಲ್ಗೆ, ಅದೇನೋ ಬುಲೆಟ್ ಅವನ್ಗೆ ರಂಗನ್ಗೆ ಒಂದು ಆ, ಅದು ಅದೊಂದು ಇನ್ಸಿಡೆಂಟ್ ಮರ್ತಿದ್ವಿ, ಅದೊಂದು ಸ್ವಲ್ಪ ತಗೊಳ್ಳಿ.
ಯಾರು ನನ್ಗ ಇಲ್ಲ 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 ರಂಗ.
ಕೊನೆಯದಾಗಿ ರಂಗನ್ಗೂ ಮರ್ಯಾದೆ ಇರತಕ್ಕಂಥ ಏನಾದ್ರು ಒಂದು ಘಟನೆ.
ಸಿ ಆಕ್ಚುಲಿ ನನಗೆ ನಿಜ ಹೇಳ್ಬೇಕಂದ್ರೆ ನಾವು ರಂಗನ್ಕಿಂತ ಸಿದ್ಧ ನಾನು ತುಂಬಾ
ಫೇವ್ರೇಟ್.
ಒಂದಾನಕ್ಕೆ ಫೇವ್ರೇಟ್ ಅಂತ ಹೇಳಲ್ಲ, ಆನೆ ಒಂದೇನೆ ನನಗೆ. ಬಟ್ ಸಿದ್ಧ ಜೊತೆಗೆ ನಾನು ಜಾಸ್ತಿ ಟೈಮ್ ಸ್ಪೆಂಡ್. ಆಕ್ಚುಲಿ ನಾನು ಕಾಡಲ್ಲಿ ಫಸ್ಟ್ ನೋಡಿರೋ ಕಾಡಾನೆ ಎರಡ್ ಸಾವಿರದ ಆರಲ್ಲಿ ನೋಡಿದೆ. ನಮ್ಮ ಕ್ಯಾಂಪಸ್ಗೆಲ್ಲ ಬರ್ತಿದ್ದ, ಇಲ್ಲೆಲ್ಲ ಗಾಡಿ ನಿಂತಿರೋ ಜಾಗದೆಲ್ಲ ಬಂದು ಇಲ್ಲೇ ಇದ್ದ ಫೋಟೋಸ್ ಎಲ್ಲ ಇದೆ ನಮ್ಮ ಹತ್ರ.
ಓ ಓಕೆ ಸರ್,
ನಾವೆಲ್ಲ ಹಣ್ಣೆಲ್ಲ ಕೊಡ್ಸಿದ್ವಿ, ಊರವರೆಲ್ಲ ನಂಬ್ತಾ ಇರ್ಲಿಲ್ಲ. ನಮ್ಮನ್ನ ಬಂದು ಸಾಕಿರಾನೆಗೆ ಮಾಡ್ತಾ ಇದ್ರಿ ಸುಮ್ಮನೆ ಅದು ಕಾಡಾನೆ ಅದು.
ಕಾಡಾನೆ. ಹಾ
ಅವನ ಜೊತೆ ನಾನು ತುಂಬಾ ಜರ್ನಿ ಮಾಡಿದ್ದೆ. ರಂಗ ಜೊತೆಗೆ ಹೇಳ್ಬೇಕಂದ್ರೆ ಆಕ್ಚುಲಿ ನಮ್ಮ ಒಂದು ಸಿಚುವೇಶನ್ ಅದೇ ಖಾಲಿ ಏಟ ಅಂತ ಹೇಳಿದ್ರಲ್ಲ, ಅದು ಅದು ಏಟ ಅಂತ ಏನೋ ಗೊತ್ತಿಲ್ಲ, ಬಟ್ ಕುಣ್ತಾ ಇದ್ದ.
ಹಾ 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 ಹಾ
ನಾನು ರಾಜ ಅಂತ ಮಾದನ ಅಂತ ಮೊನ್ನೆ ತೀರ್ಕೊಂಡ್ಬಿಟ್ರು ವಾಚರು ಅವರು. ನಾನು ಆವಾಗ ನನ್ನ M S C thesis research ಮಾಡುವಾಗ ನಾನು ಆವಾಗ ರೆಗ್ಯುಲರ್ ಆಗಿ ಆನೆಗಳನ್ನ ಮಾನಿಟರ್ ಮಾಡ್ತಿದ್ದೆ.
ಹಾ
ಆವಾಗ ಒಂದು ಘಟನೆ ಬಂದು ಸೊಪ್ಪಿನಗುಂಟೆ ಟವರಲ್ಲಿ ನಾನು ರಾಜ ಮಾದನ ಮೂರು ಜನ ಅಲ್ಲೇ ನಿಂತ್ಕೊಂಡು, ಅಲ್ಲಿ ಒಂದು ಒಳ್ಳೆ ಸ್ಥಳ ಅದು, ಅಲ್ಲಿಂದ ನೀವು ಕೆಳಗಡೆ ಇರೋ ಬಿದಿರು ಕಾಡು ನೋಡ್ಬೋದು.
ಹಾ ಹಾ
ಅಲ್ಲಿ ಒಂದು ದೊಡ್ಡ ಆನೆ ಕಾಣಿಸ್ಕೊಂತು ಟವರಿಂದ ನೋಡುವಾಗ. ಅವಾಗ ಸ್ವಲ್ಪ ಬಯಲಿಗೆ ಬರುವಾಗ ಒಂದು ಕಿವಿ, ಒಂದು ಲೆಫ್ಟ್ ಕಿವಿ ಬಂದು ಒಂಥರ ಲಾಡ್ಜ್ ಆಗಿರೋದು. ಒಂದು ನಿಮ್ಮ ಬೆಳಗ್ಗೆ ಒಂದು ಫೋಟೋ ಕಳ್ಸಿದ್ರಲ್ಲ, ಆ ಲೆಫ್ಟ್ ಕಿವಿಯಲ್ಲಿ ನೋಡಿದ್ರೆ ಒಂಥರ ಡಿಸ್ಲಾಜ್ ಆಗಿರುತ್ತೆ.
ಹೌದು ಹೌದೌದು ಹೌದು. ಹಾ
ಆ ಕಿವಿ ನೋಡಿದೆ ಫಸ್ಟ್, ಅದು ತುಂಬಾ ಯುನೀಕ್ ಕ್ಯಾರೆಕ್ಟರ್ ಒಂದು ರಂಗಂದು. ಅವಾಗ ನಾನು ಹೇಳಿದೆ, ಇದು ರಂಗಾನೇ ರಾಜ, ಓ ಸರ್ ಮೋಸ್ಟ್ಲಿ ಇರ್ಬೋದು ಅಂತ ಏನು ಹೇಳ್ತಿದ್ವಿ. ಕ್ಯಾಮ್ರಾ ಇತ್ತು. ಆಮೇಲೆ ನಾನು ರಾಜ ಬಂದು ನನಗೆ ಅವಿನಾಶ್ ಸ್ವಲ್ಪ ಕೆಳಗಡೆ ಹೋಗಿ ನಾನು ಅಲ್ಲಿಂದ ಸ್ವಲ್ಪ ಓಡಿಸ್ತೀನಿ, ರಸ್ತೆಗೆ ಬರುತ್ತೆ, ನಿಮಗೆ ಫೋಟೋ ಸಿಗತ್ತೆ ಅಂತ ಹೇಳಿ. ನಾನು ಅಷ್ಟೊತ್ತಿಗೆ ಪತಾರ ಅಂತ ಟವರಿಂದ ಇಳಿದು ಅಲ್ಲಿ ಕಾಲ್ದಾರಿ ಇತ್ತು, ಕಾಲ್ದಾರಿ ಮೇನ್ ರೋಡ್ ಫಾರೆಸ್ಟ್ ರೋಡ್ ಅಂತ ರೋಡ್, ಅಲ್ಲಿ ಬಂದು ಕಾಯ್ಕೊಂಡಿದ್ದ.
ಹಾ ಹಾಂ ಹಾಂ
ರಾಜ ಹೇಳಿರೋ ಥರ ಒಂದು ಪಟಾಕಿ ಹಾಕಿತ್ತು. ಅವಾಗ ಅವ್ನು ರೋಡ್ ದಾಟ್ದ. ಅವಾಗ ನನಗೆ ಒಂದು ಫೋಟೋ ಸಿಕ್ತು. ಬಟ್ ಅವಾಗ ರೋಡ್ ದಾಟುವಾಗ ಅವನು ಮುಂದೆ ಬಳಗಿನ ಕಾಲ ಅನ್ಸುತ್ತೆ, ಹಿಂಗೆ ಎತ್ಕೊಂಡು ಎತ್ಕೊಂಡು ಕುಣ್ತಾ ಇದ್ದ. ಅವಾಗ ಯಾಕೆ ಹಿಂಗೆ ಕುಣ್ತಾ ಇದ್ದ ಅಂತ ನಾನು ಒಂದು ಫೋಟೋ ಮಾಡಿದೆ, ವಿಡಿಯೋ ಮಾಡಿಲ್ಲ. ಫೋಟೋ ಮಾಡಿ ನಮ್ಮ ಅವಾಗ ಸಂರಕ್ಷಣಾಧಿಕಾರಿ ಡಾಕ್ಟರ್ ಸುನಿಲ್ ಪವಾರ್ ಅಂತ ಇದ್ರು, ಈಗ vet also common forest officer D C F Bannerghatta, ಅವ್ರಿಗೆ ಹೋಗಿ ಹೇಳಿದ್ದು, ಸರ್ ಈ ಥರ ರಂಗ ಅಂತ ಆನೆ, ಅವ್ರಿಗೆ ಅವಾಗ ರಂಗ ಅಂತ ಗೊತ್ತಿರಲಿಲ್ಲ, ಈ ಥರ ಒಂದು ಬನ್ನೇರುಘಟ್ಟ ಆನೆ ಸ್ವಲ್ಪ ಕುಣ್ತಾ ಇದೆ, ಏನಾದ್ರು ಮಾಡ್ಬೋದು ಅಂತ ಹೇಳುವಾಗ ಅವ್ರು ಇಮಿಡಿಯೇಟ್ ಆಗಿ ಕ್ರಮ ತಗೊಂಡ್ರು.
ಹಾಂ okay ಹಾಂ ಹಾಂ
ಈ ಥರ ಅವಿನಾಶ್ ನೀವು ಅದನ್ನ ಫಾಲೋ ಮಾಡಿ, ನಾನು ಪಶುವೈದ್ಯರನ್ನ ಕರಿತೀನಿ, ಸ್ವಲ್ಪ ಚಿಕಿತ್ಸೆ ಕೊಡೋಣ, ಏನೇನು ಟ್ರೈ ಮಾಡೋಣ ಅಂತ. ಅವಾಗ ಒಂದು ಸರ್ಕಸ್ ಶುರುವಾಯ್ತು ಅವಾಗ.
ಓಕೆ
ಅವಾಗ ನಂದು ದಿಲೀಪ್ ಕೆಲಸ ಇದೆ, ಡೈಲಿ ಹೋಗಿ ಅವನ್ನ ಟ್ರ್ಯಾಕ್ ಮಾಡೋದು, ಎಲ್ಲೆಲ್ಲಿ ಹೋಗ್ತಾನೆ.
ಹಾಂ ಹಾಂ ಅದು ಟ್ರ್ಯಾಕ್ ಮಾಡೋದು ಯಾವ ಥರ ಟೆಕ್ನಾಲಜಿ ಯೂಸ್ ಮಾಡಿ?
ಟೆಕ್ನಾಲಜಿ ನಾನು ಜಂಗಲ್ ಕ್ರಾಫ್ಟ್ ನಮ್ಮ ಎಲ್ಲ ನಮ್ಮ ಫಾರೆಸ್ಟ್ ಅರಣ್ಯ ಇಲಾಖೆ ಸಿಬ್ಬಂದಿ ಫಾರೆಸ್ಟ್ ವಾಚರ್ಸಿಂದಾನೇ ಕಲ್ತಿರೋ ಜಂಗಲ್ ಕ್ರಾಫ್ಟ್ ಅಂತ ಹೇಳಿ, ಹೆಜ್ಜೆ ಗುರುತು, ಇಲ್ಲಿ ಯಾವ ಕಡೆ ಬೆಂಡಾಗಿರೋದು, ಅಥವಾ ಆನೆಗಿಲ್ದೆ ತುಂಬ ಜಾಡೆಲ್ಲ ಸಿಗತ್ತೆ, ಮರ ಮುರಿಯೋದು ಅಥವಾ ಲದ್ದಿ ಹಾಕಿರೋದು, ಜಾಡಲ್ಲಿ ಹೋಗ್ತೀವಿ.
ಹಾಂ ಹಾಂ ಆ ಥರ. ಓಕೆ. ಹಾಂ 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 ಸರ್. ಹ್ಞೂ ಹ್ಞೂ ಹ್ಞೂ
ಸೊ ಅವಾಗ ಒಂದು ಘಟನೆ ಏನಾಗುತ್ತೆ ಅಂದರೆ, ನಾವು ನಾಲ್ಕು ದಿವಸ ಟ್ರ್ಯಾಕ್ ಮಾಡಿರ್ತೀವಿ. ಅವ್ನು ಜಾಸ್ತಿ ಓಡಾಡೋದಿಲ್ಲ, ಯಾಕಂದ್ರೆ ಕಾಲು ಏಟಾಗಿರಲ್ಲ.
ಹಾಂ
ಅವ್ನು ಏನು ಮಾಡ್ತಿದ್ದ, ಬರೀ ಮುಲ್ಲಂದಿಕಲ್ ಬೆಟ್ಟ, ಸೊಪ್ಪಿನ ಗುಂಡೆ, ಆಮೇಲೆ ತೊಬ್ಬಂಡೆ ಹಳ್ಳ, ಇದೆಲ್ಲ ಸ್ಥಳ ಹೆಸರು ಕಾಡಲ್ಲಿ.
ಓ
ಒಂಥರ ಅಷ್ಟಕ್ಕೆ ಹೋಗ್ತಿದ್ದ, ಅಷ್ಟಕ್ಕೆ ಜಾಸ್ತಿ ಓಡಾಡ್ತಿದ್ವಿ ಓಡಾಡ್ತಿದ್ವಿ. ಆಮೇಲೆ ಝೂಕ್ ಬರ್ತಾ ಇಲ್ಲ, ಝೂ ಆನೆಗಳ ಜೊತೆಗೆ ಭೇಟಿ ಆಗಕ್ಕೆ.
ಹಾಂ ಹಾಂ
ಆ ಕಾಲು ಏಟ್ ಮಾಡ್ಕಿರೋ ಟೈಮಲ್ಲಿ ರೈತರ ಜಮೀನಿಗೆ ಹೋಗ್ತಾ ಇದ್ದ.
ಓ
ಆ ಟೈಮಲ್ಲಿನೂ ಅವ್ನಿಗೆ ಬೆಳೆ ಬೇಕು, ಆಹಾರ ಬೇಕು ಅಂತ ಅದೆಲ್ಲ ಮಾಡ್ತಾ ಇದ್ದೆ. ಸೊ ಆವಾಗ ನಾವು ಒಂದು ಮ್ಯಾಪ್ ಮಾಡಿದ್ವಿ. ಆವಾಗ ನಮ್ಮ ಸುನೀಲ್ ಪನ್ವರ್ ಸರ್ ಬಂದು ನಮ್ಮ ಡಾಕ್ಟರ್ ಉಮಾಶಂಕರ್ ಅಂತ ಇದ್ರು, ಇವಾಗ ರಿಟೈರ್ ಆದ್ರು ಪಶುವೈದ್ಯರು, ನಮ್ಮ ಬನ್ನೇರುಘಟ್ಟ ಝೂ ಅಲ್ಲಿ ತುಂಬಾ ಎಕ್ಸ್ಪೀರಿಯನ್ಸ್ ಬೇಕು.
ಹೌದೌದು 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 ಹೌದು.
ಅವರು ಅವಾಗ ಮತ್ತಿಗೋಡಲ್ಲಿ ಎಲಿಫೆಂಟ್ ಕ್ಯಾಂಪ್ ಆಗಿದ್ದು, ಅವ್ರನ್ನ ಕರೆಸಿದ್ರು. ಫಸ್ಟ್ ನಮಗೆ ನೀವೇ ಅದನ್ನ ಟ್ರ್ಯಾಕ್ ಮಾಡ್ತಿದ್ದೀರಾ, ಈ ಬಾಳೆಹಣ್ಣಲ್ಲಿ ಮೆಲಾಕ್ಸಿ ಕ್ಯಾಂಪ್ ಟ್ಯಾಬ್ಲೆಟ್ಸ್ ಅಂತ ಬರುತ್ತೆ, ಪೇನ್ ಪೇನ್ ಕಿಲ್ಲರ್, ಅದೆಲ್ಲ ಕೊಟ್ಟು ಸ್ವಲ್ಪ ರೂಢಿ ಮಾಡಿ ಅವ್ನು ತಿಂತಾ ಇರಲಿಲ್ಲ ಅದು.
ಓಕೆ ಓಕೆ ಓ
ಇದು ಆಶ್ಚರ್ಯ, ಅವ್ನಿಗೆ ಈ ಥರ ಏನಾದ್ರು ಹಾಕಿದ್ರೆ ಅವ್ನಿಗೆ ಗೊತ್ತಾಗ್ಬಿಡ್ತದೆ ಅದು ಹೊರಗಡೆ ಏನೋ ಇದೆ ಅಂತ. So we never used to take it.
ಹಾಂ ಹಾಂ ಹಾಂ
So ಆವಾಗ ನಾವೇನು ಮಾಡಿದ್ವಿ, ಒಂದು ಸತಿ ಟ್ರ್ಯಾಂಕ್ಲೈಸ್ ಮಾಡಬೇಕು, ಇಲ್ಲಾದ್ರೂ ಒಂದು ಕಡೆ ಕರೆಕ್ಟಾಗಿ ಬೈಲಲ್ಲಿ, ಮಳೆಗಾಲ ಆ ಟೈಮಲ್ಲಿ, ಸೊ ಎಲ್ಲ ಹುಲ್ಲೆಲ್ಲ ಬೆಳ್ಕೊಂಡ್ಬಿಟ್ಟಿತ್ತು, ಓಡಾಡೋಕ್ಕೆ ಕಷ್ಟ ಇತ್ತು.
ಹೌದು
ಯಾವ್ದಾದ್ರು ಒಂದು ಬೆಟ್ಟದ ಪ್ರದೇಶದಲ್ಲಿ ಏನಾದ್ರು ಸಿಕ್ಕಿದ್ರೆ ನಮ್ಗೆ ಹೇಳಿ, ಆವಾಗ ನಾವು ಟ್ರ್ಯಾಕ್ ಟ್ರ್ಯಾಂಕ್ಲೈಸ್ ಮಾಡಿಬಿಟ್ಟು ನೋಡ್ಬೋದಾ ನೋಡ್ಬೋದು ಏನು ಇದಾಗಿದೆ, ಇಲ್ಲಿ ಚಿಕಿತ್ಸೆ ಕೊಡ್ಬೋದು ಅಂತ ಒಂದು ತೀರ್ಮಾನ ಮಾಡಿದ್ವಿ. ಸೊ ಅವಾಗ ನಾನು ದಿಲೀಪ್ ಬೆಳಗ್ಗೆನೇ ಹೊಟ್ಟೆ ಹೊರಟೋಗಿದ್ವಿ. ನಾನು ದಿಲೀಪ್ ಮಾದಣ್ಣ ಮುಳ್ಳಂದಿಕಲ್ ಬೆಟ್ಟ ಅಂತ ಒಂದು ಜಾಗ ಇದೆ, ಅಲ್ಲಿ ಕೆಳಗಡೆನೆ ಬೆಟ್ಟ ಅರ್ಧದಲ್ಲಿ ಮೇಯ್ತಾ ಇದ್ದ.
ಮಧ್ಯಾಹ್ನ ಒಂದು ಎರಡು ಎರಡು ಮೂರು ಗಂಟೆ ಇತ್ತು. ಆಮೇಲೆ ಒಂದು ಮೂರು ನಾಲ್ಕು ಗಂಟೆ ಅಷ್ಟೊತ್ತಿಗೆ ಆ ಬೆಟ್ಟಕ್ಕೆ ಬರೋಕ್ಕೆ ಶುರು ಮಾಡಿದೆ. ಅವಾಗ ನಾನೇನು ಮಾಡಿದೆ, ನಮ್ಮ ಚೋಳರಾಜಪ್ಪ ಸರ್ ಅಂತ ಎಸ್ ಇರ್ತಿದ್ರು, ಅವರು ಇವಾಗ ಅವರು ರಿಟೈರ್ ಆದ್ರು.
ಹೌದು ಹೌದು ಸರ್.
ಅವ್ರಿಗೆ ಫೋನ್ ಮಾಡಿ, ಅವ್ರಿಗೂ ತುಂಬ ಆ್ಯಕ್ಟಿವ್ ಆಫೀಸರ್ ಅವರು, ಈ ಥರ ರಂಗ ಆದರೆ ಅವ್ರಿಗೂ ಒಂಥರ ಹೆಸರು ಇಷ್ಟ ಇತ್ತು. ಸೊ ಅವ್ರಿಗೆ ಹೇಳಿದ್ದೆ, ಸರ್ ಈ ಥರ ಈ ಜಾಗದಲ್ಲಿ ಕಾಣಿಸ್ಕೊಂಡಿದೆ, ಇವಾಗ ಏನಾದ್ರು ಮಾಡ್ಬೇಕಂದ್ರೆ ಇವಾಗ ಮಾಡ್ಬೋದು ಸರ್ ಅಂತ ಕರ್ಸ್ಕೊಂಡಿದ್ದೆ. ಅವ್ರು ಇಮಿಡಿಯೇಟಾಗಿ ಪಟ್ಟಂತ ಅವರು ರೇಂಜ್ ಆಫೀಸರ್ ಮಂಜುನಾಥ್ ಅಂತ, ಅವರು ತುಂಬ ಒಂಥರ very fine range officer, very proactive person.
ಹಾಂ ಸರ್.
ಅವರು ಚೋಳರಾಜಪ್ಪ ಸರು, ಆಮೇಲೆ ಎಲ್ಲ ಒಂದು ಮೂರು ನಾಲ್ಕು ಜನ ವೆಟ್ಸ್ ಪಶುವೈದ್ಯರೆಲ್ಲ ಬಂದರು. ಇವನು ಅಲ್ಲೇ ಇದ್ದ, ನಾನು ದಿಲೀಪ್ ಇದ್ವಿ ಮುಂದೆ, ಇವರೆಲ್ಲ ಬಂದಿದ್ರು. ಸಡನ್ ಆಗಿ ಇವನು ಕಾಣಿಸ್ಕೊಂಡ್ಬಿಟ್ಟ, ಅಲ್ಲಿ ಜನ ಬಂದಿದ್ದಾರೆ ಏನಂತ ಅಲ್ಲೇ ನಿಂತಿದ್ದ. ಏನೋ ಫೈರ್ ಮಾಡೋ ಸ್ಟೇಜ್, ಟ್ರ್ಯಾಂಕ್ಲೈಸರ್ ಫೈರ್ ಮಾಡೋ ಸ್ಟೇಜ್, ಒಳ್ಳೆ ವಾತಾವರಣ ಇತ್ತು. ಟ್ರ್ಯಾಂಕ್ಲೈಸ್ ಮಾಡಿದ್ನ ಅಲ್ಲೇ ನಿಂತ್ಕೊಂತಿದ್ದ, ಗುಂಡು ಬೈಲು ಏನೋ ಅಂತ ಕುಮ್ಕಿ ಅವಕಾಶ ಅವಕಾಶ ಇರಲಿಲ್ಲ, ಅವಶ್ಯಕತೆ ಇರಲಿಲ್ಲ.
ಹಾಂ
ಸಡನ್ ಆಗಿ ಹಂಗೆ ಬಂದ್ಬಿಟ್ಟ ಎಲ್ಲರ ಮೇಲೆ. ಇನ್ಫ್ಯಾಕ್ಟ್ ದಿಲೀಪ್ ಹತ್ರ ಒಂದು ವಿಡಿಯೋ ಇದೆ, ಅವ್ನ ಮತ್ತೆ ಅಲ್ಲಿ ಕೂತ್ಕೊಂಡು ವಿಡಿಯೋ ಮಾಡುವಾಗ ಒಂದು ಬಂಡೆ ಮೇಲೆ ಕೂತ್ಕೊಂಡು ವಿಡಿಯೋ ಮಾಡ್ತಿರ್ತಾನೆ. ಹೀಗೆ ರ್ಯಾಶ್ ಆಗಿ ಮತ್ತೆ ಅವ್ನಿಗೆ ಹಿಂಸೆ ಆಗಿರುತ್ತೆ ಜನ ನೋಡಿ, ಕಾಲು ಏಟಾಗಿದೆ ಅಂತ.
ಹಾಂ
ಅವಾಗ ಏನಾದರೂ ನಾವು ರಿಯಾಕ್ಟ್ ಮಾಡಿಲ್ಲ ಅಂದ್ರೆ ಅಲ್ಲಿ ಯಾರಾದ್ರೂ ಒಬ್ರು ಹೋಗ್ತಾರೆ. ಅಷ್ಟು ಹತ್ರ ಇತ್ತು, not even just fifty feet. ಅವ್ನು ಹಂಗೆ ನೋಡ್ತಿದ್ದ, ಮೋಸ್ಟ್ಲಿ ಬರಲ್ಲ. ನಾವು ಸ್ವಲ್ಪ ಲೀನಿಯನ್ಸ್ ತಗೊಂಡು ಸ್ವಲ್ಪ ಹತ್ರ ಹೋಗಿದ್ವಿ, ಕಾಲು ಕುಂತಾ ಇದ್ದಾನೆ ಎಲ್ಲೋ ಎಲ್ಲ ಒಂದು ವಾರ ಅವನ್ನ ಟ್ರ್ಯಾಕ್ ಮಾಡಿದ್ವಿ, ಜಾಸ್ತಿ ಏನೋ ಮೂವ್ ಮಾಡ್ತಾ ಇರಲಿಲ್ಲ, ಕುಂತ್ಕೊಂಡು ಕುಂತ್ಕೊಂಡಿದ್ದಾಗ.
ಹ್ಞೂ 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 ಹೌದು.
ಬಟ್ ಇದೇ ಒಂದು ಚಾನ್ಸ್, ಹತ್ರ ಹೋಗಿ ಕರೆಕ್ಟಾಗಿ ಇಂಜರಿ ನೋಡ್ಬೋದಾ ಅಂತ ದಿಲೀಪ್ ಕೂತಿದ್ದ. ನಮ್ಮ ಮಂಜು ಅವರು, ಚೋಳರಾಜಪ್ಪ ಸರು, ಆಮೇಲೆ ಇನ್ನೊಬ್ರು ಪಶುವೈದ್ಯರೆಲ್ಲ ಒಂದು ಪೊಸಿಷನ್ ಮಾಡ್ಕೊಂಡಿದ್ರು. ಸ್ವಲ್ಪ ಹತ್ರನೇ ಹೋಗಿದ್ವಿ, ಯಾಕೆ ಮಾಡಬಾರ್ದಾಗಿತ್ತು.
ಓಕೆ. ಹಾಂ ಸರ್.
ಅವ್ನು ಇದೇ ಸತಿ ಬಂದ್ಬಿಟ್ಟ ಈ ಮೇಲೆ. ಇವತ್ತು ನಾವೆಲ್ಲ ಎಲ್ಲ ಹಾರೋಗ್ಬಿಟ್ವಿ. ಚೋಳರಾಜಪ್ಪ ಸರ್ ಎಲ್ಲೋ ಬಿದ್ದರು, ನಾನೆಲ್ಲೋ ಬಿದ್ದೆ, ದಿಲೀಪ್ ಎಲ್ಲೋ ಬಿದ್ದ. ಅದೊಂಥರ ಒಂದು ಅಪಾಯ ಘಟನೆ ಅದು. ಅಲ್ಲಿ ನಿಜವಾಗ್ಲೂ ಏನಾದರೂ ಹೆಚ್ಚು ಕಡಿಮೆ ಆಗ್ಬಿಟ್ಟಿದ್ರೆ ಪಾಪ ಅವ್ನಿಗಿನ್ನ ಅವ್ನಿಗಿನ್ನ ಕೆಟ್ಟ ಹೆಸರು ಬರ್ತಾ ಇತ್ತು. ಈಗ ರೌಡಿ ಡಬಲ್ ರಂಗ ಅಂತ ಹೇಳ್ಕೊಳ್ತಾ ಇದ್ರು.
ಹೌದು.
ಬಟ್ ಅದು ಒಂಥರ ಅವನ ಜೊತೆಗೆ ಸುಮಾರು ಇದೆ. ಆ್ಯಕ್ಚುಲಿ ಅವನು ಸುಮಾರು ಸತಿ ನೋಡಿದ್ದೀನಿ ನಾನು, ನಮ್ಮ ರಿಸರ್ಚ್ ಎಲ್ಲ ಮಾಡುವಾಗ ಅವನು ಅಡ್ಡ ಅಡ್ಡ ಸಿಗ್ತಾ ಇರ್ತಾನೆ.
ಹಾಂ ಹಾಂ
ಅವ್ನು ತುಂಬ ಪಾಪ್ಯುಲರ್, ಈಸಿಯಾಗಿ ಕಾಣಿಸ್ಕೊಂಡ್ಬಿಡ್ತಾ ಇದ್ದ ಈ ನಮ್ಮ ಝೂ ಸುತ್ತಮುತ್ತ, ನಮ್ಮ ದೊಡ್ಡ ನಿಂಕೆರೆ.
ಹೌದು ಹೌದು. ನಿಮಗೆ ಚೆನ್ನಾಗಿ ಐಡೆಂಟಿಫೈ ಮಾಡಿ ಇದೇ ಜಾಗದಲ್ಲಿ ಇರ್ತದೆ.
ಅವ್ನು ಅವ್ನ ಸೈಜಲ್ಲಿ ನಿಮಗೆ ಗೊತ್ತಾಗ್ಬಿಡುತ್ತೆ. ಇವಾಗ ನೀವು ಅದೇ ಅವ್ನು ಪಾಪ್ಯುಲರ್ ಮಾಡಿರೋದು ಅವನ ಅಪಿಯರೆನ್ಸ್ ಇಂದ.
ಹಾಂ ಹೌದು ಹೌದು ಸರ್.
ಇವಾಗ ಆ ಥರ ಸುಮಾರು ಆನೆ ತೋರಿಸಿ ನಿಮ್ಗೆ ಅಷ್ಟೇನು ಇಷ್ಟಪಡಲ್ಲ ಅಂತ.
ಹೌದು
ಅವನ ಸೈಜ್ ಇಲ್ಲ, ಪರ್ಸನಾಲಿಟಿ ಇಲ್ಲ, ಒಬ್ರಿಗೆ ಗುಡ್ ಲುಕ್ಸ್ ಅಂತ ಹೇಳ್ತೀವಲ್ಲ ಆ ಥರ ಬೇರೆ ಆನೆಗಳೆಲ್ಲ ಅಷ್ಟು ಭೇದ ಭಾವ ಮಾಡಬಾರ್ದು.
ಹಾಂ ಹೌದು ಸರ್, ಗುಡ್ ಲುಕಿಂಗ್. ಹೌದು ಸರ್. ಹೌದು,
ಬಟ್ ಅವನಿಗೆ ಒಂಥರ ಗುಡ್ ಲುಕ್ಸ್ ಇಂದಾನೇ ಅವನು ಸ್ವಲ್ಪ ಪಾಪ್ಯುಲರ್.
ಪಾಪ್ಯುಲರ್ ಆಗಿದೆ. ಓಕೆ ಸರ್, ಸೊ ಭಾಳ ಒಳ್ಳೊಳ್ಳೆ ವಿಚಾರಗಳನ್ನ ಹೇಳಿದ್ರಿ. ಸೊ ಮುಂದಿನ ದಿನಗಳಲ್ಲಿ ಆ, ನಿಮ್ಮ ಸಮಯ, ಅಮೂಲ್ಯವಾದ ಸಮಯನ ಕೊಟ್ಟರೆ ಸಿದ್ದನ ಬಗ್ಗೆನೂ ಒಂದಿನ ನಾವು ಟೆಲಿಕಾಸ್ಟ್ ಮಾಡೋಣ.
ಹಾ, ಸಿದ್ದಿನ ಬಗ್ಗೆ ಅದೊಂದು ಅವನು ಅವ್ನು ಆ್ಯಕ್ಚುಲಿ ನನ್ನ ನನಗಿಂತ ನನ್ನ ಮೂರು ಜನ ಇದ್ದಾರೆ ನನ್ನ ಜೊತೆಗೆ, ಸಾಗರಿಕಾ ಅಂತ.
ಸೊ ಒಂದಿನ ನಮ್ಗೆ. ಹಾಂ ಸರ್. ಹಾಂ ಸರ್.
ತುಂಬ ಒಂಥರ ಎಮೋಷ್ನಲ್. ಆ್ಯಕ್ಚುಲಿ ನಾನು ಬುಕ್ಕಲ್ಲಿ ಬರ್ದಿದ್ದೀನಿ ಅವನ ಬಗ್ಗೆ, ಡಿಸೆಂಬರಲ್ಲಿ ಪಬ್ಲಿಷ್ ಆಗುತ್ತೆ.
ಹಾಂ ಹಾಂ ಸರ್, ಖಂಡಿತ ಸರ್, ಖಂಡಿತ.
ಬಟ್ ಅವ್ರ ಜೊತೆಗೆ ನೀವು ಮಾತಾಡಬೇಕು, ನನ್ನ ಮಾತ್ರ ಇಲ್ಲ.
ಶ್ಯೂರ್ ಶ್ಯೂರ್ ಸರ್, ಖಂಡಿತ.
ದಿಲೀಪ್, ಸಾಗರಿಕಾ ಅವರೆಲ್ಲ ಸುಮಾರು ಅವ್ರ ಜೊತೆ ಕೂತ್ಕೊಂಡಿದ್ದಾರೆ.
ಆಯ್ತು, ಖಂಡಿತ.
Sir, thank you so much sir.
ನಮಸ್ತೆ, thank you.
ಇಷ್ಟೊತ್ತು ಆ, ಬಹಳಷ್ಟು ಒಳ್ಳೊಳ್ಳೆ ವಿಚಾರಗಳು ಹೇಳಿದ್ರು, ಆ, ನಾವು ತಿಳ್ಕೊಳ್ಳದಿರ್ತಕ್ಕ ಬಹಳಷ್ಟು ಘಟನೆಗಳು ಹೇಳಿದ್ರು, ಮತ್ತೆ ಅವ್ರಿಗಾದಂತ ಬಹಳಷ್ಟು ಎಕ್ಸ್ಪೀರಿಯನ್ಸ್ಗಳನ್ನ ನಮ್ಗೆ ಶೇರ್ ಮಾಡ್ಕೊಂಡಿದ್ದಾರೆ. ಸೊ ಒಟ್ಟಾರೆ ರೌಡಿ ರಂಗ ಅಂತ ಹೇಳಿ ಹೇಳಿದ್ರು, ಆ ರೌಡಿಯಾಗ ಕಾರಣ ಯಾರು, ಸೊ ಅದು ಹೇಗೆ ಅವನ ಮೇಲೆ ಇಲ್ಲ ಸಲ್ಲದ ಆರೋಪಗಳು ಬಂತು, ಯಾರೋ ಮಾಡಿದ್ದ ತಪ್ಪುಗಳನ್ನ ಅವನ ಮೇಲೆ ಹೇಗೆ ಹಾಕೊಂಡ ಅಂತ ಹೇಳಿ ಬಹಳಷ್ಟು ಜನ ಅಭಿಮಾನಿಗಳು ಕೇಳ್ತಾ ಇರ್ತಾರೆ ಪ್ರಶ್ನೆಗಳು. ಸೊ ಅವನು ಹೇಗೆ ಏನು ಅಂತೇಳಿ ಅಂತ ವಿಚಾರಗಳಿಗೆ ಬಹಳಷ್ಟು ಕ್ಲಿಯರಿಟಿ ಸಿಕ್ಕಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತೆ ಆನೆ ಯಾಕೆ ಬೇಕು, ಆನೆ ಸಂರಕ್ಷಣೆ ಯಾಕೆ ಇಷ್ಟು ಇಂಪಾರ್ಟೆಂಟು, ನಮಗೆ ಆನೆಗಳ ಅವಶ್ಯಕತೆ ಏನಕ್ಕಿದೆ, ಮತ್ತೆ ಆನೆ ಪೌಚಿಂಗ್ ಹೇಗಾಗುತ್ತೆ, ಇದನ್ನೆಲ್ಲ ತಡೆಗಟ್ಟಿ ನಾವು ಆ ಪ್ರಾಣಿಗಳ ಜೊತೆಲಿ ವಿಶ್ವಾಸದಲ್ಲಿ ಬದುಕೋಬೇಕು. ಅವುಗಳು ನಮ್ಮಾಗೆ ಜೀವಿಗಳು, ಅವು ಕೂಡ ಬದುಕಕ್ಕೆ ಹಕ್ಕಿದೆ ಅಂತ ಹೇಳಿ ಅವಿನಾಶ್ ಸರ್ ಅವ್ರು ಬಹಳ ಅದ್ಭುತವಾದಂತಹ ವಿಚಾರಗಳನ್ನ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಅವ್ರಿಗೆ ಕಾರ್ಯಕ್ರಮಕ್ಕೆ ಧನ್ಯವಾದಗಳನ್ನ ತಿಳಿಸ್ತಾ ಕಾರ್ಯಕ್ರಮ ಇಲ್ಲಿ ಮುಕ್ತಾಯ ಮಾಡ್ತಾ ಇದ್ದೀನಿ.